ಎಲ್ಲರಿಗೂ ನಮಸ್ಕಾರ. Firstly, many many happy returns of the day, Ravi sir. Very happy. ಇವತ್ತು ನಿಮ್ಮ ಒಂದು ಬರ್ತ್ಡೇ ದಿನ ಈ ಟೀಸರ್ ಲಾಂಚ್ ಆಗ್ತಾ ಇದೆ. Very special moment for all of us. ನೀವು ಹೇಳಿದ್ರಿ ಮು- ಮತ್ತೆ ನನ್ಗೆ ಯಾವಾಗ್ಲೂ ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ಲೈಫಲ್ಲಿ ಯಾವ್ದ್ರಲ್ಲಾದ್ರೂ ಸರಿ. ಇಂಜಿನಿಯರಿಂಗ್ ಮಾಡುವಾಗ ಅಲ್ಲೂ ಯಾವುದು ಹ್ಯಾಟ್ರಿಕ್ ಅನ್ನೋ ಥರ ಇರಲಿಲ್ಲ. ಅಥವಾ ಅದಾದಮೇಲೆ ಏನೇ, I mean, software career ಅಥವಾ ಇಲ್ಲಿ, ಸೊ ಒಂದು ಲೈಫಲ್ಲಿ ಒಂದು ಹೇಳ್ಕೊಳ್ಳುವಂತಹದ್ದು ಒಂದು ಹ್ಯಾಟ್ರಿಕ್ ಹೊಡಿಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ಆಕಾಶ್ ಶ್ರೀವತ್ಸ ಅವರಿಂದ ಅದು ನೆರವೇರಿದೆ. ಆ, ಒಂದೇ ಡೈರೆಕ್ಟರ್ ಅಲ್ಲ, ಹೀರೋ ಅವ್ರ ಜೊತೆನೂ ಸೇರಿ ಮೂರ್ ಮೂರು ಚಿತ್ರ ಆ, ಮಾಡುವಂತಹ ಒಂದು ಅವಕಾಶ. ಆ, ಶಿವಾಜಿ ಸುರತ್ಕಲ್ ಪಾರ್ಟ್ ಒನ್, ಪಾರ್ಟ್ ಟು, ಮತ್ತೆ ಈಗ ದೈಜಿ. ಸೊ ನನಗೀಗ ಅನಿಸ್ತಾ ಇದೆ ಹ್ಯಾಟ್ರಿಕ್ ರಾಧಿಕಾ ಅಂತಾನೆ ಹೇಳ್ಕೊಳ್ಳೋಣ ಅಂತ. ಬಟ್ ಯಾ, ಜೋಕ್ಸ್ ಅಪಾರ್ಟ್, ತುಂಬಾನೇ ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಇದು ಭೂಮಿ ಪಾತ್ರ ಮಾಡಿರೋದು ಆ, ತುಂಬಾನೇ ಡೆಪ್ತ್ ಇರುವಂತಹ ಪಾತ್ರ. ನಾನು ಯಾಕೆ, ಹೇಗೆ, ಏನು ಅಂತ ಏನು ಹೇಳಕ್ ಹೋಗಲ್ಲ. ಬರೀ ಟೀಸರ್ ಆಗಿರೋದ್ರಿಂದ ಎಷ್ಟು ಟೀಸ್ ಮಾಡಬೇಕು ಅಷ್ಟು ಮಾತ್ರ ಹೇಳ್ತೀನಿ. ತುಂಬಾನೇ ಚಾಲೆಂಜಿಂಗ್ ಆಗಿರೋ ಪಾತ್ರ. ಆಮೇಲೆ ಆ, ಇದು ಈ ಪಾತ್ರ ಏನ್ ನೀವು ನೋಡ್ತೀರಾ ತೆರೆ ಮೇಲೆ, ಅದಕ್ಕೆ ಕ್ರೆಡಿಟ್ ನಾನು ಡೈರೆಕ್ಟರ್ ಆಕಾಶ್ ಶ್ರೀವತ್ಸ ಅವರಿಗೇನೆ ಕೊಡಬೇಕು. ಮತ್ತೆ ಕೋ ಆಕ್ಟರ್ ಸರ್, ಏನಂದ್ರೆ ನಾವು ಅವ್ರನ್ನ ಸ್ಟಾರ್ ಆಗಿ ಎಲ್ಲ ನೀವು ನೋಡಿರ್ತೀರ. ನಾವು ಅಫ್ಕೋರ್ಸ್ ವತ್ಸ ಕೂಡ ಇದನ್ನ he'll agree with me, ಯಾಕಂದ್ರೆ ಅವರೊಂದು ಎವಾಲ್ವ್ಡ್ ಹ್ಯೂಮನ್ ಬೀಯಿಂಗ್ ಜೊತೆ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ನಮಗನ್ನಿಸ್ತಾ ಇತ್ತು. ಸೊ ಪ್ರೊಫೆಷ್ನಲಿ ಆಮೇಲೆ ಅವರು ಎನರ್ಜೆಟಿಕಲಿ ಎಷ್ಟು ಇನ್ವಾಲ್ವ್ ಆಗಿ ಎಲ್ಲರನ್ನೂ ಹೇಗೆ ಇನ್ಸ್ಪೈರ್ ಮಾಡ್ತಿದ್ರು ಅಂದ್ರೆ, there is a lot to learn from you, sir. Thank you for being you such a inspiration ನಮ್ಮೆಲ್ಲರಿಗೂ. And Ravi, thank you so much. ಇಂತಹ ಒಂದು ಆಕ್ಚುಲಿ ಅವರ ಒಂದು ನೈಜ ಜೀವನದಲ್ಲಿ ಆಗಿರುವಂತಹ ಕೆಲವು ಇನ್ಸಿಡೆಂಟ್ಸ್ಗಳನ್ನೆಲ್ಲ ತಗೊಂಡು ಎಲ್ಲ ಮಾಡಿರುವಂಥದ್ದು. ಅವ್ರ ಅವ್ರ ಹತ್ರ ಆಕ್ಚುಲಿ ಒಂದು ಸಿಟ್ಟಿಂಗ್ ಅಲ್ಲಿ ನಾನು ಕತೆ ಕೇಳ್ತಾ ಇದ್ದೆ, ಅವ್ರ ಲೈಫಲ್ಲಿ ಏನಾಗಿತ್ತು ಅಂತ. ನನಗೆ ಗೂಸ್ ಬಂಪ್ಸ್ ಬರಕ್ ಶುರು ಆಯಿತು. <laughs> ಸೊ ವೆರಿ ಸೂನ್ ಈಗ ಪ್ರೇಕ್ಷಕರು ಅದನ್ನ ನೋಡ್ತಾರೆ. ಆಮ್, ಆಮೇಲೆ ಸುನಯನ ಅವರಿಗೆ ಒಂದು ಸ್ಪೆಷಲ್ thanks ಹೇಳಬೇಕು. ಅದು ಯಾಕೆ ಅಂತ ನಿಮಗೆ ಒಂದು ಎರಡು ನಿಮಿಷದಲ್ಲಿ ಗೊತ್ತಾಗುತ್ತೆ. ಆ ಸಸ್ಪೆನ್ಸ್ನ ನಾನು ಹಂಗೇನೆ ಇಡ್ತೀನಿ. But thank you, Sunayana, thank you very much, thank you.
ಒಂದು Dolby H D R Atmos grading ಅನ್ನೋದನ್ನ ಬಳಸಿ ಔಟ್ಪುಟ್ನ ತೆಗೆದಿದ್ದಾರೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರು. ಸೊ ತುಂಬ ಪ್ರಾಸೆಸಿಂಗ್ ಅಲ್ಲಿ ಇತ್ತು. ಸೊ ನಾನು ನಿಜವಾಗ್ಲೂ ಆ್ಯಕ್ಚುಲಿ ಇವತ್ತು ಏನು ಮಾತಾಡೋದು ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ಹೀಗೆ ಆ, ಮಾತುಗಳು ಕೇಳಿದಾಗ ನನಗೊಂದು ಕೋಇನ್ಸಿಡೆನ್ಸ್ ಅಂತ ಅನಿಸ್ತು. ಬಟ್ ಆ್ಯಕ್ಚುಲಿ ಅದ್ರ ಹಿಂದೆ ಏನೋ ಒಂದು ಲಾಜಿಕ್ ಇದೆ ಅನ್ಸುತ್ತೆ.
ನೀವು ಹೇಳಿದ್ರಿ ಮೂರು ಅಂತ, ಅಂದ್ರೆ ಶಿವಾಜಿ ಒನ್, ಶಿವಾಜಿ ಟೂ, ತ್ರೀ ಅಂತ ಹೇಳಿದ್ರಿ. ಈ ನಂಬರ್ ತ್ರೀಗೂ ನನಗೂ ದೈಜಿಗೂ ಏನೋ ಸಂಬಂಧ ಇದೆ, ಡೆಫಿನೆಟ್ ಆಗಿದೆ. ಅದು ಯಾಕೆಂದ್ರೆ ಆ, ಇಷ್ಟೊಂದು ಕೋಇನ್ಸಿಡೆನ್ಸ್ ಇರೋಕ್ಕಾಗತ್ತಾ ಗೊತ್ತಿಲ್ಲ. ಆ, ರವಿ ಸರ್ ನಮ್ಮ ಪ್ರೊಡ್ಯೂಸರ್, ಅವ್ರ ಜೊತೆ ನನ್ನ ಮೂರನೇ ಸಿನಿಮಾ ಇದು. ಸೊ ಸುಳ್ಳೆ ಸತ್ಯ, ಬದ್ಮಾಶ್, ಈಗ ದೈಜಿ, ಇದು ಮೂರನೇ ಸಿನಿಮಾ. ಶ್ರೀಶಾ ಕುಡ್ವಳ್ಳಿ ನಮ್ಮ ಸಿನಿಮಾಟೋಗ್ರಫರ್, ಅವ್ರ ಜೊತೆ ನನ್ನ ಮೂರನೇ ಸಿನಿಮಾ. ನಾನು ಅಭಿಜಿತ್ ಒಟ್ಟಿಗೆ ಬರೆದಿರೋದು ಮೂರನೇ ಸಿನಿಮಾ. ನಾನು ರಾಧಿಕಾ ಆಕ್ಟ್ ಮಾಡಿರೋ ಆ, ಮೂರನೇ ಸಿನಿಮಾ. ಇನ್ನು ಜೂಡಾ ಸ್ಯಾಂಡಿ ನಾನು ಮೂರಕ್ಕಿಂತ ಹೆಚ್ಚಾಗೋಯ್ತು, ಬಟ್ ಅಗೇನ್ ಮೂರನೇ ಥ್ರಿಲ್ಲರ್ ಸಿನಿಮಾ ಅನ್ಬೋದು. ಸೊ ಈ ತರ ಈ ಮೂರು ಅನ್ನೋ ನಂಬರು it's it's been ಮೂರು ಚಪ್ಪಾಳೆ. ದೈಜಿ ಅವ್ರನ್ನ ಹ್ಯಾಟ್ರಿಕ್ ಅಂದ್ರು. ಸೊ ನನಗೆ ಪರ್ಸ್ನಲ್ ಆಗಿ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದ್ರೆ, ಆ, ಶಿವಾಜಿ ಸೂರತ್ಕಲಲ್ಲಿ ಒಂದು ಲಾಜಿಕಲ್ ಪ್ರಪಂಚದಲ್ಲಿ ನಾನಿದ್ದೆ ಆಕ್ಚುಲಿ. ಯಾಕಂದ್ರೆ ರಮೇಶ್ ಸರ್ ಯಾವಾಗಲೂ ಹೇಳೋರು, ಆ, ಒಬ್ಬ ಪತ್ತೆದಾರಿ ಯಾವತ್ತು ಲಾಜಿಕಲ್ ಆಗಿ ಥಿಂಕ್ ಮಾಡ್ತಾನೆ, ಅವ್ನು ಎಲ್ಲದಕ್ಕೂ ಒಂದು ಲಾಜಿಕಲ್ ಆನ್ಸರ್ ಹುಡುಕ್ತಾನೆ ಅಂತ. ಸೊ ಆ ಲಾಜಿಕಲ್ ಪ್ರಪಂಚದಲ್ಲಿ ಇದ್ದೆ ನಾನು ಶಿವಾಜಿ ಸೂರತ್ಕಲಲ್ಲಿ. ಬಟ್ ದೈಜಿ ಕಂಪ್ಲೀಟ್ ಆಗಿ ನನ್ನ ಒಂದು ಥಿಂಕಿಂಗ್ ನ ಚೇಂಜ್ ಮಾಡ್ತು. ಇದು ಒಂದು ಮ್ಯಾಜಿಕಲ್ ಪ್ರಪಂಚ. ಅಂದ್ರೆ ಆ, ಕೆಲವೊಂದು ವಿಷಯಗಳು ಇರುವುದನ್ನ ನಾವು ಲಾಜಿಕಲ್ ಆಗಿ ಹೇಳ್ತೀವಿ. ಇಲ್ಲಿ ನೀವು ಇದ್ದೀರಾ ಅನ್ನೋದನ್ನ ಅದು ಲಾಜಿಕ್, ಅದು ಇದ್ದೀರಾ. ಬಟ್ ಇಲ್ಲದೆ ಇರುವ ಒಂದು ಲೋಕ ಅಥವಾ ಇಲ್ಲದೆ ಇರುವ ಒಬ್ಬ ವ್ಯಕ್ತಿ, ಆ, ಇದರ ಬಗ್ಗೆ I think ಸಾಕಷ್ಟು ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಆಗುತ್ತೆ.
ಬಟ್ ಕಾ ಸಮಯ ತಗೊಳ್ತು ಇದು ಮಾಡೋದಕ್ಕೆ. ಈ ಸಿನಿಮಾ ನಮಗೆ ಒಂದು ಜಸ್ಟ್ ರೆಗ್ಯುಲರ್ ಹಾರರ್ ಸಿನಿಮಾ ಅಥವಾ ಥ್ರಿಲ್ಲರ್ ಸಿನಿಮಾ ಮಾಡೋದು ಬೇಡ, ಬೇರೆ ಇನ್ನೊಂದು ಲೆವೆಲಲ್ಲಿ ಮಾಡಬೇಕು ಅಂತ. ಅದ್ರ ಜೊತೆಗೆ ಇದೊಂದು ನೈಜ ಏನೋ ಘಟನೆಗಳು, ನನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನ ನಾನು ವತ್ಸ ಅವ್ರಿಗೆ ನರೇಟ್ ಮಾಡಿದ್ದೆ. ಅದನ್ನು ತಗೊಂಡು ಅಭಿಜಿತ್ ಅವರು, ವತ್ಸ ಅವರು ಅದನ್ನು ನೀಟಾಗಿ ಸಿನಿಮ್ಯಾಟಿಕ್ ಆಗಿ ಹೇಗೆ ಮಾಡಬೇಕು ಅದು ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಚಾಯ್ಸ್, ಎಲ್ಲರಿಗೂ ಫಸ್ಟ್ ಚಾಯ್ಸ್ ಬರೋದು ರಮೇಶ್ ಸರ್, ಯಾರು ಬರೋದಿಲ್ಲ ಇಂಥ ಸ್ಟೋರೀಸ್ಗೆಲ್ಲ. ಸೊ ಅದನ್ನು ಮಾಡಿ ಇದನ್ನು ಮಾಡಿದ್ವಿ. ಆ, ನೀವೀಗ ಜಸ್ಟ್ ಟೀಸರ್ ನೋಡಿದ್ದೀರಾ, ಇನ್ನೂ ಸಾಕಷ್ಟು ಕೆಲಸ ನಡೆದಿದೆ. ಇದರಲ್ಲಿ ಸಾಕಷ್ಟು ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಗಳು ಎಲ್ಲ ಇದ್ದಾರೆ. ಸೊ ಇದು ಮೋರ್ ದೆನ್ ಹಾಲಿವುಡ್. ನೀವು ಹಾಲಿವುಡ್ ಸಿನಿಮಾಲಿ ಏನು ಜನರಲ್ ಹಾರರ್ ಸಿನಿಮಾ ನೋಡ್ತೀರಾ, ಅದಕ್ಕಿಂತ ಬೇರೆ ಲೆವೆಲಲ್ಲಿ ಇದೆ. ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಟೀಸರು ನೋಡಿದ್ದೀರಾ, ಈಗ ನೆಕ್ಸ್ಟ್ ಟ್ರೇಲರ್ ಎಲ್ಲ ಬಂದಾಗ ಇನ್ನೂ ತುಂಬ ಗೊತ್ತಾಗತ್ತೆ. So yeah, I mean first beginning ಇದು. ಮುಂದೆ ಇನ್ನೂ ಇದನ್ನು ತೊಗೊಂಡು ಹೋಗೋದು ಸಾಕಷ್ಟು ಕೆಲಸ ಇದೆ, ನಡೀತಾ ಇದೆ. ಆ, ನಿಮ್ಮೆಲ್ಲರ ಒಂದು ಸಹಕಾರ ಬೇಕಾಗತ್ತೆ ನಮಗೆ. ಕನ್ನಡ ಸಿನಿಮಾ ಹೇಗೆ ಮುಂದಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಬಟ್ ಎಲ್ಲ ಈಗ ಬರೋ ಬಂದಿರೋ ಸಿನಿಮಾಗಳೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಇದು ತುಂಬ ಖಂಡಿತ ಚೆನ್ನಾಗಾಗುತ್ತೆ ಅನ್ನೋದು ನಮ್ಮ ಟೀಮ್ ವರ್ಕ್ ಆ ಥರ ತೋರಿಸುತ್ತೆ. ಸೊ ಅಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ.
ಮಿಶ್ರಣ ಮಾಡ್ತೀವಿ, ಅದು ತನ್ನದೇ ಒಂದು ಬೇರೆದೇ ಒಂದು ಬಣ್ಣ ಪಡ್ಕೊಳ್ಳುತ್ತೆ. ನಾನು ತುಂಬಾ ನಿರ್ದೇಶಕನಾಗಿ ಮಾಡಬೇಕಾದ್ರೆ ಶಿಲ್ಪಕಲೆಯಲ್ಲೇ ಒತ್ತು ಕೊಟ್ಟದ್ದು. ಎವ್ರಿಥಿಂಗ್ ಮೊದಲೇ ಪ್ರೀ ಡಿಟರ್ಮೈಂಡ್ ಆಗಿ ಇದಾಗ್ತದೆ. ಇದು ತುಂಬಾ ಹೊಸ ಅನುಭವ ಇತ್ತು ನಾನು ಇದಕ್ಕೆ ಹೋದಾಗ, ಸ್ಪಾಟಿಗೆ ಹೋದಾಗ. ಯಾಕಂದ್ರೆ ಇಲ್ಲಿ ಏನು ತೆಗಿಬೇಕು ಅನ್ನೋದು ಇವ್ರಿಗೆ ಸ್ಪಷ್ಟತೆ ಇತ್ತು. ಇದು ಸೀನ್ ಡೈಲಾಗ್ಸ್ ಅಂತ ಇರಲಿಲ್ಲ.
ಇವರು ಸ್ವಾಭಾವಿಕವಾಗಿ ಇಂಥದ್ದನ್ನ ಮಾಸ್ಟರ್ ಮಾಡಿರುವಂಥವ್ರು. ಸೊ ನಮಗಿದು ತುಂಬಾ ಹೊಸ್ತು. ನಾವು ಹೋಗಿದ ಕೂಡಲೇ ಒಂದು ಬೀದಿ ನಾಟಕದ ಎನರ್ಜಿ ಇತ್ತು ನಮ್ದು, ಓಕೆ ಬೇಗ ಅಡಾಪ್ಟ್ ಮಾಡ್ಕೊಳ್ಳೋ ಗುಣ ಇತ್ತು ಅಂತ. ಸೊ ನಿಧಾನವಾಗಿ ಈ ಸೀನ್ ಹಿಂಗೆ ಹಿಂಗಾಗತ್ತೆ, ಹಿಂಗೆ ಹಿಂಗಾಗತ್ತೆ, ಹಿಂಗೆ ಹಿಂಗಾಗತ್ತೆ, ಇವ್ರು ಟೆಕ್ನಿಕಲ್ ಕ್ಯಾಮ್ರಾ ಹಿಂಗೆ ಮೂವ್ ಆಗುತ್ತೆ, ಹಿಂಗೆ ಮೂವ್ ಆಗುತ್ತೆ, ಇದಿದಾಗಬೇಕು ನಟರ ನಡುವೆ ಅನ್ನುವಂಥದ್ದು ಸ್ಪೆಸಿಫಿಕ್ ಒಂದು ನನ್ನ ಮುಂದೆ. Basically Ramesh sir the birthday boy ಅಲ್ಲಿ ನಮ್ಮ ಲೀಡರ್ ಆಗಿರ್ತಿದ್ರು. ಇದಿದು ಏನ್ ಬೇಕು ಇದು ಬೇಡ ಅಂತ ಇವ್ರಿಬ್ರು ಮಾಡಿದ್ರು. ಹಾ ಡನ್ ಡನ್ ಅಂತ. ನಾನು ಏನ್ ಡನ್ನು ಅಂತ, ಹಾ ಸರಿ ಏನ್ ಹೇಳ್ಬೇಕು ಸರ್ ಅಂತ ಹೇಳಿ. ಸೊ ಒನ್ ಥಿಂಗ್ ಅಂಡ್ ಇದು ಯಾವತ್ತು ಹೇಳ್ತೀವಿ, ಆಕ್ಟಿಂಗ್ is reacting ಅಂತ. ಸೊ ಇಡೀ ಸಿನಿಮಾ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ರಮೇಶ್ ಸರ್ನ ಮತ್ತೆ ಅವರ ಪಾತ್ರದ ಸುತ್ತಮುತ್ತ ನಾವು ರಿಯಾಕ್ಟ್ ಮಾಡ್ತಾ ಹೋಗ್ತಾ ಹೋದ್ವಿ. ಹೋಗ್ತಾ ಹೋಗ್ತಾ ಇದು ತುಂಬಾ ಹೊಸ ಒಂದು ಆರ್ಗ್ಯಾನಿಕ್ ಪ್ರೋಸೆಸ್ಸೇ ಆಗಿತ್ತು ಅದು. ಯಾಕಂತ ಹೇಳಿದ್ರೆ ಮೊದಲೇ ಗೊತ್ತಿದ್ಕೊಂಡು ಒಂದು ಪಂಚ್ ಡೈಲಾಗ್ ಬರೆದು ಅದನ್ನ ಪರ್ಫಾರ್ಮ್ ಮಾಡೋದಕ್ಕೂ ಅಲ್ಲಿ ನಡೀತಾ ಇರುವಂತ ಘಟನೆಗೂ ನಾವು ಅಷ್ಟೇ ಮುಕ್ತರಾಗಿ ಮುಗ್ಧರಾಗಿ ಹೋಗಿ ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕೂ ಪ್ರತಿಕ್ರಿಯಿಸೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಈ ಸಿನಿಮಾದ ಪ್ರೋಸೆಸ್ಸೇ ಇದಾಗಿತ್ತು.